Shravana Kannada podcast channel ಅರ್ಪಿಸುವ ಕೇಳು ಕಾದಂಬರಿ, ಸುಮದ್ವಾ ವಿರಚಿತ ಕಾದಂಬರಿಗಳ ಧ್ವನಿರೂಪಕ ಪ್ರಸ್ತುತಿ. ಈ ಸರಣಿಯಲ್ಲಿ ಕೇಳಿ ಸಂತೃಪ್ತಿ ಕಾದಂಬರಿಯ ಸಂಚಿಕೆಗಳನ್ನು ಶ್ರೀಮತಿ ಮಂಜುಳಾರವರ ಧ್ವನಿಯಲ್ಲಿ. ಮುನ್ನುಡಿ ಪ್ರಸ್ತುತಿ ಶ್ರೀ ದ್ವಾರಕನಾಥ್ ರವರಿಂದ. ಕಾದಂಬರಿ ಸರಣಿಯ ಪ್ರತಿ ಸಂಚಿಕೆ ಅಪ್ಲೋಡ್ ಆದಾಗ ಮರೆಯದೆ ಕೇಳಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿರಿ.
ಸಂತೃಪ್ತಿ ಭಾಗ ಹದಿನೆಂಟು ಕೇಳುವ ಮುನ್ನ ಇಲ್ಲಿಯವರೆಗೆ. ಮೇಘನಾಳನ್ನು ರಕ್ಷಿಸಲು ಹೋದ ಮುರಳಿಗೆ ತೀವ್ರವಾಗಿ ಗುಂಡೇಟು ತಗುಲಿತ್ತು. ಮುರಳಿಯನ್ನು ಉಳಿಸಲು ಮೇಘನಾ ಆಸ್ಪತ್ರೆಗೆ ಸೇರಿಸಿದಾಗ ಅವಳಿಗೆ ಪ್ರೀತಿಸುವವರಿಗೆ ನೋವಾದರೆ ತಮಗೆ ಆಗುವ ನೋವಿನ ಅರಿವಾಗಿತ್ತು. ಮುರಳಿ ಬದುಕಿ ಬರಲಿ ಎಂದು ಭಗವಂತನನ್ನು ಎಡಬಿಡದೆ ಪ್ರಾರ್ಥಿಸಿದಳು.
ಪ್ರಜ್ಞೆ ಇಲ್ಲದೆ ಮಲಗಿದ್ದ ಮುರುಳಿಯ ಕೈ ಹಿಡಿದು ಕಣ್ಣೀರು ಸುರಿಸುತ್ತಿದ್ದ ಮೇಘನ ತನ್ನಲ್ಲಿ ತಾನೇ ಯೋಚಿಸತೊಡಗಿದ್ಲು. ನಾನು ನನ್ನ ವೃತ್ತಿಯಲ್ಲಿ ಸಂತೃಪ್ತಿ ಹೊಂದುವ ಸಾಹಸ ಮಾಡಕ್ಕೋಗಿ ಸಾವಿನ ಮನೆ ಬಾಗಿಲಲ್ಲಿ ನಿಂತಿದ್ದೆ. ಆ ಬಾಗಿಲಿಗೆ ಮುರಳಿ ತಮ್ಮ ಪ್ರಾಣ ಅಡ್ಡ ನಿಲ್ಲಿಸಿದಾಗ ನನಗೆ ಈಗ ಪ್ರಾಣದ ಬೆಲೆ ಅರಿವಾಗಿದೆ. ಅಂದು ನನಗೆ ಮುರಳಿ ನುಡಿದಿದ್ರು, ನಾನು ನಿನ್ನನ್ನು ನನ್ನ ಪ್ರಾಣದಷ್ಟು ಪ್ರೀತಿಸ್ತೀನಿ ಅಂತ. ಅದಕ್ಕಾಗಿ ಅವರು ಇವತ್ತು ಈಗ ಇಲ್ಲಿ ತಮ್ಮ ಪ್ರಾಣವನ್ನು ಕೊಡೋಕ್ಕೆ ಸಿದ್ಧರಾಗಿ ಬಂದಿದ್ದರು. ಆ ಪ್ರೀತಿಯ ಗಾಢತೆ ನನಗೆ ಇಲ್ಲಿ ಸತ್ಯದರ್ಶನ ಮಾಡಿಸಿದೆ. ಅವರೇನಾದರೂ ನನ್ನನ್ನು ಬಿಟ್ಟು ಹೊರಟು ಹೋದರೆ? ಹಿಡಿದ ಕೈಯನ್ನು ಇನ್ನೂ ಬಲವಾಗಿ ಹಿಡಿದುಕೊಂಡೆ ನಾನು. ಮುರಳಿ, ಎಂತಹದೇ ಸ್ಥಿತಿಯಲ್ಲೂ ನೀವು ನನ್ನನ್ನು ಬಿಟ್ಟು ಹೋಗುವಂತಿಲ್ಲ. ಯಾಕಂದರೆ ಈಗ ನಾನೂ ನಿಮ್ಮನ್ನು ನನ್ನ ಪ್ರಾಣದಷ್ಟೇ ಪ್ರೀತಿಸ್ತೀನಿ. ನನ್ನ ಎಲ್ಲ ತಪ್ಪುಗಳಿಗೂ ನಿಮ್ಮಲ್ಲಿ ಕ್ಷಮೆ ಕೇಳ್ತೀನಿ. ನೀವು ಇಲ್ಲದೇ ಇದ್ದರೆ ನಾನೂ ಇಲ್ಲಿ ಇರೋದಿಲ್ಲ. ಬಹುಶಃ ನನ್ನ ಹೃದಯದ ಭಾವ ನಿಮಗೆ ಅರ್ಥ ಮಾಡ್ಸೋಕ್ಕೆ ನನಗೆ ಸಾಧ್ಯವೋ ಇಲ್ಲವೋ ಗೊತ್ತಿಲ್ಲ. ಆದರೆ ನನ್ನ ಹೃದಯ ಖಂಡಿತ ಈಗ ನಿಮ್ಮ ಹೃದಯದೊಂದಿಗೆ ಸ್ಪಂದಿಸ್ತಾ ಇದೆ. ಇಷ್ಟು ಯೋಚಿಸ್ತಾ ಮೇಘನ ಮುರಳಿಯ ಕೈಯನ್ನು ಇನ್ನೂ ಬಲವಾಗಿ ಒತ್ತಿ ಹಿಡಿದು ತನ್ನ ಎದೆಗಾನಿಸಿ ಕುಳಿತಿದ್ಲು ಮೇಘ. ಮುಂದೆ ಏನೂ ಮಾಡಲು ತೋರದ ಮೇಘನ, ಭಗವಂತ, ನನ್ನ ಆತ್ಮ ಪ್ರಾಮಾಣಿಕವಾಗಿ ಪಶ್ಚಾತ್ತಾಪಪಟ್ಟು ನಿನ್ನಲ್ಲಿ ಬೇಡ್ತಾ ಇದ್ದೀನಿ, ಇವರನ್ನು ಉಳಿಸು. ಇವರೇನಾದರೂ ಜೀವನ ಮುಗಿಸಿ ಹೊರಟು ಹೋದರೆ ನಾನು ಭೂಮಿ ಮೇಲೆ ಜೀವಿಸಿರೋದಕ್ಕೆ ಅರ್ಥನೇ ಇರೋದಿಲ್ಲ.
ಅವರೊಂದಿಗೆ ನನ್ನ ಬದುಕು ಸಾಗುವಂತೆ ಅನುಗ್ರಹಿಸು. ಅವರು ನನಗೆ ಸಂಗಾತಿಯಾಗುವಂತೆ ಹರಸು. ಅವರು ಬದುಕಿ ಕಣ್ಬಿಟ್ರೆ ನಾನು ಅವರನ್ನು ನನ್ನ ತಪ್ಪಿಗೆ ಕ್ಷಮೆ ಕೇಳ್ತೀನಿ. ನಿಮ್ಮನ್ನು ನನ್ನ ಪ್ರಾಣದಷ್ಟು ಪ್ರೀತಿಸ್ತೀನಿ ಅಂತ ಹೇಳ್ತೀನಿ. ನಾನು ಹೆಚ್ಚು ನೀನು ಹೆಚ್ಚು ಅನ್ನೋ ತರ್ಕದ ಅಹಂಕಾರವನ್ನು ಬಿಡ್ತೀನಿ. ಮಾನವೀಯತೆಯ ಮೌಲ್ಯಗಳ ಮೇಲೆ ಬದುಕ್ತೀನಿ. ಈ ವಿಷಯ ನಾನು ಅರಿತುಕೊಳ್ಳೋಕ್ಕೆ ಅವರ ಸಾವಿನ ಹಾಸಿಗೆ ಎದುರು ಕುಳಿತುಕೊಳ್ಳುವಂತೆ ಮಾಡಿರೋ ನೀನು ನೀಡಿರೋ ಈ ಶಿಕ್ಷೆ ದಯಮಾಡಿ ಕೊನೆಗೊಳಿಸು. ಹಿಂದಿನದನ್ನು ಅವಲೋಕಿಸಿದ್ರೆ ಏನನ್ನೂ ಸರಿ ಮಾಡೋಕ್ಕೆ ಸಾಧ್ಯ ಇಲ್ಲ, ಬದಲಾಯಿಸೋಕ್ಕೂ ಆಗಲ್ಲ. ಭಗವಂತ, ನಾನು ಜೀವನ ಮುಗಿಸಿ ಹೊರಟಾಗ ಈ ಬದುಕಿನ ಯಾನದ ಮರುಕ ಪಶ್ಚಾತ್ತಾಪದ ಪಟ್ಟಿ ಚಿಕ್ಕದಾಗಿ ನನ್ನ ಜೀವನದ ದಾರಿ ನನ್ನ ಆತ್ಮಕ್ಕೆ ಸಂತೃಪ್ತಿ ತರಲಿ. ನನ್ನ ಮುಂದಿನ ಬದುಕಿಗೆ ಹರಸಿ ಸಂತೈಸು. ಅವಳ ಕಣ್ಣಲ್ಲಿ ನೀರು ಇಳಿತಲೇ ಇತ್ತು. ಮನ ಮಾತ್ರ ಭಗವಂತನಲ್ಲಿ ಮೌನವಾಗಿ ಬೇಡ್ತಾ ಇತ್ತು. ಅದೆಷ್ಟೋ ಹೊತ್ತಿಗೆ ಮುರುಳಿಗೆ ಪ್ರಜ್ಞೆ ಬಂದಾಗ ಅವರ ಕೈ ಮೇಘಳ ಕೈಯಲ್ಲಿತ್ತು. ಮೇಘಳನ್ನು ನೋಡಿ ಮುರುಳಿ ಆಡಿದ ಮೊದಲ ಮಾತು, ಮೇಘ, ನಿನಗೇನೂ ಆಗಿಲ್ಲ ತಾನೆ? ಅಥವಾ ನನ್ನೆದುರಿಗೆ ನನ್ನ ಸಮಾಧಾನಕ್ಕೆ ಏನೂ ಆಗದೇ ಇರೋ ಥರ ಬಂದು ಕೂತಿದೀಯಾ ಅಂತ ಕೇಳಿದ್ದ. ಮುರುಳಿಗೆ ಪ್ರಜ್ಞೆ ಬಂದಿದ್ದು ಮೇಘಳಲ್ಲಿ ಅಪಾರ ಸಂತೋಷ ಉಂಟು ಮಾಡಿತ್ತು. ತಕ್ಷಣ ಮೇಘನ ಹೇಳಿದ್ಲು, ಇಲ್ಲ, ನನಗೇನೂ ಏಟಾಗಿಲ್ಲ, ನೀವು ರಕ್ಷಿಸಿದ್ರಲ್ಲ, ನಾನು ಸಂಪೂರ್ಣ ಸುರಕ್ಷಿತವಾಗಿದ್ದೀನಿ. ನೀವು ನನ್ನನ್ನು ರಕ್ಷಿಸುವ ನೆಪದಲ್ಲಿ ನಿಮ್ಮ ಪ್ರಾಣಕ್ಕೆ ಕುತ್ತು ಬಂತು. ನಿಮ್ಮ ತಂದೆ ತಾಯಿಯವರಿಗೆ ನಾನು ಹೇಗೆ ಮುಖ ತೋರಿಸ್ಲಿ ನಿಮಗೇನಾರು ಆಗಿದ್ದಿದ್ರೆ? ಆಮೇಲೂ ನಾನು ಬದುಕಿರ್ತಿರ್ಲಿಲ್ಲ ಮುರಳಿ. ನಿಮ್ಮನ್ನು ಅಲ್ಲಿ ಆ ರಕ್ತದ ಮಡುವಿನಲ್ಲಿ ಕಂಡಾಗ ನನಗೆ ತಕ್ಷಣ ನೆನಪಾಗಿದ್ದು ನಿಮ್ಮ ಹಡೆದವರು, ನಿಮ್ಮ ಮೇಲೆ ಪ್ರಾಣ ಇಟ್ಕೊಂಡಿರೋ ಅನೇಕರು. ನಿಮಗೇನಾದರೂ ಆಗಿದ್ದಿದ್ರೆ? ಅವಳು ಗಂಟಲು ಕಟ್ಟಿ ಮುಂದೆ ಮಾತನಾಡದೆ ಮೌನವಾದ್ಲು. ಆಗ ಸಂಪೂರ್ಣ ಪ್ರಜ್ಞೆ ಮರಳಿದ್ದ ಮುರಳಿ ನೋವಿನ ಮುಖದಲ್ಲೂ ಕಿರುನಗೆ ತೇಲಿತ್ತು. ಮೇಘ, ಹೇಳೋದೇನಿದೆ, ಹುಟ್ಟಿದವರೆಲ್ಲ ಸಾಯಲೇಬೇಕು, ಇವತ್ತಲ್ಲ ನಾಳೆ, ಹೀಗಲ್ದೇ ಇದ್ರೆ ಹಾಗೆ ಎಲ್ಲರೂ ಸತ್ತು ಹೋಗ್ತಾರೆ. ಕೆಲವರು ಹೆಸರಿಗಾಗಿ, ಕೆಲವರು ಪರರಿಗಾಗಿ, ಕೆಲವರು ನಿಸ್ವಾರ್ಥದಿಂದ ಜನರ ಸೇವೆಗೋಸ್ಕರ, ಕೆಲವರು ಸಹಜವಾಗಿ, ಕೆಲವರು ಪ್ರೀತಿಗಾಗಿ. ನಾನು ಅವರಲ್ಲೊಬ್ಬ. ಸಾಹಸದ ಬದುಕು ಬದುಕಿ ಯಶಸ್ಸು ಪಡಿಬೇಕು.
ಎಲ್ಲ ಕಡೆನೂ ಸಾವಿನ ಭಯ ಇದೆ. ನೀನು ಒಂದು ಹೆಣ್ಣಾಗಿ ಮನೆಯನ್ನೇ ಬೆಳಗಬೇಕಾದವಳು. ಈ ಹಾದಿಯಲ್ಲಿ ಧೈರ್ಯವಾಗಿ ಪ್ರಾಣವನ್ನೇ ಲೆಕ್ಕಿಸದೆ ಮುನ್ನುಗ್ತಾ ಇರುವಾಗ ನಾನು ನನ್ನ ಪ್ರಾಣದಂತೆ ಪ್ರೀತಿಸಿದವಳನ್ನು ರಕ್ಷಿಸೋಕ್ಕೆ ಮುನ್ನುಗ್ಗಿದೆ, ತಪ್ಪಾ? ಆ ಹೊತ್ತಿನಲ್ಲೂ ಮುರಳಿ ಉದ್ವೇಗವಿಲ್ಲದೆ ನೋವಿನ ಲೇಪನದೊಂದಿಗೆ ನುಡಿದಿದ್ದ. ಈ ಮಾತುಗಳಿಂದ ಮುರಳಿ ಮೇಘಳಿಗೆ ಒಂದು ಶಾಕ್ ನೀಡಿದಂತೆ ನೀಡಿದ್ದ. ಅವಳು ಅದೇ ಮಾತುಗಳನ್ನು ಅವಳಪ್ಪನಿಗೆ ಆಡಿದ್ಲು. ಆವತ್ತಿದ್ದ ಮನಸ್ಥಿತಿ ಅವಳಿಗೆ ಈಗ ಇರಲಿಲ್ಲ. ಮುರಳಿ ಮತ್ತೆ ಮೇಘಳನ್ನೇ ಕೇಳ್ದ, ಯಾಕೆ ಮೌನ ಮೇಘ? ನಿನ್ನನ್ನು ಉಳಿಸ್ಕೊಳ್ಳೋಕ್ಕೆ ನನ್ನ ಪ್ರಾಣ ಅಡ್ಡ ಇಟ್ಟೆ. ಸಾವು ನಿನ್ನವರೆಗೆ ಬಂದರೆ ಒಪ್ಪಿಕೊಳ್ಳೋ ನೀನು, ಅದೇ ನನಗಾದರೆ ಒಪ್ಕೊಳ್ಳೋಕೆ ಸಿದ್ಧ ಇಲ್ಲ ಅಲ್ವಾ ಕೇಳಿದ್ದ. ಮೇಘಳಿಗೆ ಸಾವು ಎದುರು ನಿಂತಾಗ ಮನದ ಭಾವದ ವಾಸ್ತವತೆ ಅರಿವಾಗಿತ್ತು. ಒಬ್ಬರು ನಮ್ಮವರು, ಆಪ್ತರು, ಆತ್ಮೀಯರು ಸತ್ರು ಅಂದರೆ ಆಗೋ ಆಘಾತ ಅನುಭವವಾಗಿತ್ತು ಅವಳ ಮನಸ್ಸಿಗೆ. ಮುರಳಿಯ ಹಾಸಿಗೆಯ ಬಳಿ ಅವರಿಗೆ ಪ್ರಜ್ಞೆ ಬರುವವರೆಗೆ ಕಾದು ಕುಳಿತ ಆ ಹಲವು ಗಂಟೆಗಳು ಅವಳಿಗೆ ಒಂದು ಯುಗದಂತನ್ಸಿತ್ತು. ತಾನವರನ್ನು ಪ್ರೀತಿಸಿದ್ದೆ, ಅದನ್ನು ಅವರಿಗೆ ತಿಳಿಸುವ ಮೊದಲೇ ನನ್ನ ಮೇಲಿನ ಪ್ರೀತಿಗಾಗಿ ಅವರು ಅವರ ಪ್ರಾಣವನ್ನೇ ಕೊಟ್ರಾ? ನನ್ನ ಜೀವಕ್ಕೆ ಅವರು ಅಡ್ಡ ನಿಲ್ಲುವಷ್ಟು ನಾನು ಅಮೂಲ್ಯನಾ? ಅಥವಾ ಜೀವದ ಬೆಲೆ ತಿಳಿದು ಅವರು ನನ್ನ ಮೇಲೆ ಪ್ರೀತಿಯಿಂದ ಹೀಗೆ ಮಾಡಿದ್ರಾ? ಒಂದು ಜೀವ ಉಳಿಸೋಕ್ಕೆ ತಮ್ಮನ್ನೇ ಪಣವಾಗಿಟ್ಟದ್ದಕ್ಕೆ ಮೆಚ್ಚಬೇಕೋ ಅಥವಾ ನಿಮ್ಮನ್ನು ನಂಬಿದವರು ಪ್ರೀತಿಸಿದವ್ರನ್ನ ನೀವು ಬಿಟ್ಟು ಹೊರಟು ಹೋದರೆ ಅವ್ರಿಗೆಷ್ಟು ನೋವು ಉಂಟಾಗತ್ತೆ ಗೊತ್ತಾ ಅಂತ ಜಗಳ ಆಡಬೇಕೋ ತಿಳಿಯಲಿಲ್ಲ. ಅವಳ ಮೌನಕ್ಕೆ ಮತ್ತೆ ಮುರಳಿಯೇ ಮಾತಾಡ್ದ. ಹೇಳು ಮೇಘ, ಯಾಕೆ ನಿನ್ನ ಹಡೆದವರು ನಿನ್ನ ಕೇಳ್ಕೊಂಡಿರ್ತಾರೆ ಇಂತಹ ಕೆಲಸ ಬೇಡ ಅಂತ. ಅವರ ಭಾವಕ್ಕೆ ಬೆಲೆ ಕೊಟ್ಟಿಲ್ಲ ನೀನು. ನಿನ್ನ ಹುಟ್ಟಿನಿಂದ ಹಿಡಿದು ಬೆಳವಣಿಗೆಯವರೆಗೆ ಪ್ರತಿ ಹಂತದಲ್ಲೂ ಜೀವನವನ್ನು ಸಮರ್ಪಕವಾಗಿ ನಡೆಸಬಲ್ಲ ವಿವೇಕ ಶಕ್ತಿ ತುಂಬಿದವರೇ ಅಪ್ಪ ಅಮ್ಮ. ತಮ್ಮ ಜೀವನದ ಎಲ್ಲವನ್ನೂ ಧಾರೆ ಎರೆದು ಸುಖವಾಗಿರಿ ಅಂತ ಹರಸೋರು ಕೂಡ ಅವರೇ. ಇಷ್ಟೆಲ್ಲ ಮಾಡಿದ ಆ ಎರಡು ಜೀವಗಳ ಮಾತಿನ ಮೇಲೆ ಗೌರವ ನಿನಗೆ ಯಾಕೆ ಇಲ್ಲ? ಇಲ್ಲಿ ಮಾಡೋ ಕೆಲಸಕ್ಕೆ ಕಂಪನಿಯವರು ಹಣ ಕೊಡ್ತಾರೆ, ಆದರೆ ಅಷ್ಟೆಲ್ಲ ಮಾಡಿದ ಅಪ್ಪ ಅಮ್ಮನ ಮಾತಿಗೆ ನೀನು ಬೆಲೆ ಕೊಡ್ತಿಲ್ಲ ಯಾಕೆ? ನಿನ್ನ ಒಳ್ಳೆಯದನ್ನೇ ಸದಾ ಹಾರೈಸಿದ ಅವರು, ಪ್ರೀತಿ ನೀಡಿದ ಅವರಿಗೆ ನೀನು ಕೂಡ ಹಿಂದಿರುಗಿ ಪ್ರೀತಿನೇ ಕೊಡಬೇಕು ಅಲ್ವಾ?
ಅದಕ್ಕೆ ಅಪ್ಪ ಅಮ್ಮಂದರು ಅರ್ಹರು ಕೂಡ ಅಲ್ವಾ? ಎಲ್ಲ ತಂದೆ ತಾಯಿಯರಿಗೂ ಅವ್ರ ಮಗು ಎಷ್ಟೇ ದೊಡ್ಡವನಾದರೂ ದೊಡ್ಡವಳಾದರೂ ಮಗುನೇ ಅಲ್ವಾ? ಈ ಭಾವ ಅಭಾವದ ಸೇತುವೆ ಕಟ್ಟೋ ಬಗೆ ಹೇಗೆ? ಸಂಬಂಧಗಳು ಗಾಢಗೊಳ್ಳದೆ ಕರಗುವ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ನಾಲ್ಕು ದಿನದ ತೀವ್ರತೆ ಐದನೇ ದಿನ ಮಾಯವಾಗಿ ಬಿಡುತ್ತೆ. ನಂತರದಲ್ಲಿ ಅಪರಿಚಿತರಾಗಿ ಬಿಡ್ತೀವಿ. ಭಾವನೆಗಳು ಸ್ವಾರ್ಥ ಮತ್ತು ಅನಿವಾರ್ಯತೆಗಳ ನಡುವೆ ಹೊಸಕಿ ಹಾಕಲ್ಪಟ್ಟಿದೆ. ಈ ಕಳಚಿಕೊಳ್ಳುವಿಕೆ ರಕ್ತ ಹಂಚಿಕೊಂಡು ಹುಟ್ಟಿದವರಲ್ಲೂ ಸ್ವಭಾವವಾಗ್ತಾ ಇರೋದು ಅತಿ ಆತಂಕದ ಸಂಗತಿ. ಮಕ್ಕಳು ತಮ್ಮ ಅನಿವಾರ್ಯತೆಗಳನ್ನೇ ಮುಂದಾಗಿಸ್ಕೊಂಡು ತಮ್ಮ ಅಸ್ತಿತ್ವಕ್ಕೆ ಕಾರಣರಾದ ತಂದೆ ತಾಯರನ್ನೇ ಎಂಥ ನೋವಿಗೆ ಈಡು ಮಾಡ್ತಾ ಇದ್ದಾರೆ. ಸಂಬಂಧಗಳ ತೀವ್ರತೆಯಿಂದ ಕಳಚಿಕೊಳ್ತಾ ಇದ್ದಾರೆ ಅನ್ನೋದು ವೇದನೆಯನ್ನು ಉಂಟು ಮಾಡುತ್ತೆ. ಪರಂಪರೆಯಿಂದ ಪಡೆದುದನ್ನು ಮರೆತು ಬಿಡುವ ಸ್ವಭಾವ ಆಧುನಿಕ ತಲೆಮಾರಿನ ಬದುಕಿನ ಭಾಗವಾಗ್ತಿದೆಯಾ ಹೇಗೆ? ನಾವು ತಂದೆ ತಾಯಿಯರ ಋಣವನ್ನು ಹೊಂದಿದ್ದೀವಿ ಅನ್ನೋದನ್ನು ನೆನ್ಪಿಡಬೇಕು ಅಲ್ವಾ? ಪಡೆದು ಮರೆತು ಬಿಡುವ ನಿರ್ಭಾವುಕತೆಯ ಆಧುನಿಕ ಮನಸ್ಥಿತಿಯ ಬದುಕನ್ನು ಬದಲಿಸಿಕೊಳ್ಬೇಕು ಅಲ್ವಾ? ನಿನಗೆ ಬುದ್ಧಿ ಹೇಳಿದ್ರೆ ತಿಳ್ಕೊಳ್ಳೋ ಸ್ಥಿತಿಯನ್ನು ನೀನು ದಾಟಿದ್ರಿಂದ ನೀನು ಸಾವನ್ನು ಎದುರಿಸಿ ಮುನ್ನಡೆಯಕ್ಕೆ ಹೋದೆ. ಅದಕ್ಕೆ ನಾನು ಆ ಸಾವಿಗೆ ವಾಸ್ತವತೆಯಲ್ಲಿ ಅಡ್ಡ ನಿಂತೆ. ನಿನಗಿಂತ ಮೊದಲು ನಾನೇ ಅಲ್ಲಿರೋಣ ಅಂತ. ಮೇಘ ಮುರಳಿಯ ಪೆಟ್ಟಾಗಿದ್ದ ಕೈಯನ್ನು ಹಿಡಿದೇ ಕುಳಿತಿದ್ದವಳು, ಹೌದು, ತಪ್ಪು ಮಾಡಿದೆ, ನನ್ನನ್ನು ದಯವಿಟ್ಟು ಕ್ಷಮಿಸಿ. ತಪ್ಪು ಮಾಡಿದ ಮೇಲೆ ತಪ್ಪಾಗಿ ಹೋಯಿತು ಅಂತ ಕೊರಗೋದ್ರಲ್ಲೇನೂ ಪ್ರಯೋಜನ ಇಲ್ಲ. ನಮ್ಮ ಪ್ರಯಾಣದ ಹಾದಿಯಲ್ಲಿ ತಪ್ಪು ಒಪ್ಪುಗಳ ಉಬ್ಬು ತಗ್ಗುಗಳು ಇದ್ದೇ ಇರುತ್ತೆ. ತಪ್ಪುಗಳನ್ನು ತಿದ್ದಿಕೊಳ್ಳೋಕ್ಕೆ ತಾಳ್ಮೆ ಅಗತ್ಯ. ತಿದ್ದಲಾಗದ ತಪ್ಪುಗಳನ್ನು ಕ್ಷಮಿಸುವ ಮನಸ್ಸು ಬೇಕಾಗತ್ತೆ. ಹಾಗಾದಾಗ ಪ್ರೀತಿ ನಂಬಿಕೆ ಎರಡೂ ಉಳಿಯತ್ತೆ. ಅಂತಹ ಮನಸ್ಸು ನಿಮಗೆ ಖಂಡಿತ ಇದೆ. ಕ್ಷಮಿಸಿ, ಹಳೆಯದನ್ನು ಮರೆತು ಹೊಸ ಬದುಕು ಬದುಕೋಣ. ನನ್ನ ಮುಂದಿನ ಬಾಳ ಹಾದಿಯಲ್ಲಿ ನೀವೆಂದೂ ಜೊತೆಯಾಗಿ ಜೀವಂತವಾಗಿರಬೇಕು. ನೀವು ಸಾಯಬಾರ್ದು. ಯಾಕೆ ಅಂದರೆ ನನ್ನ ಜೀವಕ್ಕಿಂತ ನೀವು ನನಗೆ ಮುಖ್ಯ. ಯಾಕೆ ಅಂದರೆ ನನ್ನ ಜೀವಕ್ಕಿಂತ ನೀವು ನನಗೆ ತುಂಬ ಇಷ್ಟ. ಹೆಣ್ಣು ಗಂಡು ಹೆಚ್ಚು ಕಡಿಮೆ ಅನ್ನೋ ಭಾವಗಳನ್ನೆಲ್ಲ ಹಿಂದೆ ಸರಿಸಿದ್ದೀನಿ. ಪ್ರೀತಿಗೆ ಬದುಕಿನಲ್ಲಿ ಹೆಚ್ಚು ಪ್ರಾಮುಖ್ಯತೆ ಇದೆ. ನಾನು ಪ್ರೀತಿಯನ್ನು ಸ್ವೀಕರಿಸೋಕ್ಕೆ ಸದಾ ಬಯಸಿದೆ, ಆದರೆ ಕೊಡೋ ವಿಚಾರದಲ್ಲಿ ತುಂಬ ಹಿಂದೆ ಉಳಿದೆ. ಆದರೆ ನೀವು ಪ್ರೀತಿಯನ್ನು ನೀಡಿ ನನ್ನನ್ನು ಸಂಪೂರ್ಣವಾಗಿ ಆಕರ್ಷಿಸಿದ್ದೀರ. ಈ ಪ್ರೀತಿ ಒಂದೇ ದಿನದಲ್ಲಿ ಈಗ ಈ ಆಘಾತದಲ್ಲಿ ಅರಳಲಿಲ್ಲ.
ನಾನು ನಿಮ್ಮನ್ನು ನಿಮ್ಮಂತೆಯೇ ಸಂಪೂರ್ಣ ಒಪ್ಕೊಂಡಿರೋದ್ರಿಂದ ಇದು ಸಾಧ್ಯ ಆಗಿದೆ. ಇಷ್ಟು ಹೇಳಿ ಅಷ್ಟು ಹೊತ್ತು ಅವರ ಒಂದು ಕೈಯನ್ನು ಹಿಡ್ಕೊಂಡಿದ್ದ ಕೈ ಮೇಲೆ ತನ್ನ ಇನ್ನೊಂದು ಕೈಯನ್ನು ಇರಿಸಿದ್ಲು. ಈಗ ನನ್ನ ಮನಸ್ಸಿನಲ್ಲಿ ನೀವು ಮಾತ್ರ ಇದ್ದೀರಾ. ಇನ್ನು ಏನೇ ಆದರೂ ಬದುಕಿರೋವರೆಗೂ ನಿಮ್ಮನ್ನು ಬಿಟ್ಟಿರಲಾರೆ. ನಾನು ನಿಮ್ಮನ್ನು ನನ್ನ ಪ್ರಾಣದಷ್ಟು ಪ್ರೀತಿಸ್ತೀನಿ. ಭಾಗ್ಯವಂತಳು ನಾನು ನಿಮ್ಮಂಥ ಸಂಗಾತಿಯನ್ನು ಪಡೆಯೋಕ್ಕೆ. ಅಷ್ಟು ಅವಳು ಹೇಳಿದಾಗ ಮುರಳಿ ನುಡಿದ, ಧನ್ಯನಾದೆ. ಈ ಮಾತು ನಿನ್ನ ಬಾಯಿಂದ ಕೇಳಕ್ಕೆ ಇಷ್ಟು ದೊಡ್ಡ ಸಾಹಸ ಮಾಡಬೇಕಾಗಿ ಬಂತು. ಮೇಘ, ಈ ಬದುಕು ಇರೋದೇ ಹೀಗೆ. ಇಲ್ಲಿ ಎಲ್ಲವೂ ನಮ್ಮ ನಿರೀಕ್ಷೆಗೆ ತಕ್ಕಂತೆ ನಡಿಬೇಕು ಅಂತ ಏನೂ ಇಲ್ಲ. ಆದ್ದರಿಂದ ಯಾವುದೇ ಸಮಸ್ಯೆಯನ್ನು ದಿಟ್ಟತನದಿಂದ ಎದುರಿಸಬೇಕು. ನೀನು ಮೃತ್ಯುವನ್ನು ಅಪ್ಪಿಕೊಳ್ಳುವ ಮೊದಲೇ ನಾನು ಅಪ್ಪಿಕೊಂಡ್ರೆ ನಿನಗೆ ಸಾವು ಅಂದರೆ ಏನು ಅನ್ನೋ ವಾಸ್ತವತೆ ಅರಿವಾಗತ್ತೆ ಅಂತಾನೆ ಹೀಗೆ ಮಾಡಿದ್ದು. ಸತ್ತ ಮೇಲೆ ಏನು ಅಂತ ಯಾರೂ ನೋಡಿಲ್ಲ. ಅದಕ್ಕೆ ಬದುಕಿರೋವಾಗಲೇ ನಿನಗ ಅನುಭವವಾದರೆ ನಿನ್ನ ಮನಸ್ಸು ಮೃತ್ಯುವಿನ ಕಡೆಯಿಂದ ವಿಮುಖ ಮಾಡಿಸೋಕ್ಕೆ ಹೀಗೆಲ್ಲ ಮಾಡಬೇಕಾಯ್ತು. ಅಂತೂ ನಿನಗರ್ಥ ಆಯ್ತಲ್ಲ, ನಾನು ಗೆದ್ದೆ ಮೇಘ. ಅಷ್ಟ ನುಡಿದು ಮುರಳಿ ಮೌನವಾದ. ಮೇಘ ಹಿಡಿದ ಕೈಯನ್ನು ಬಿಡದೆ ಮುರಳಿಗೆ ನುಡಿದ್ಲು, ನಿಮ್ಮ ಈ ಋಣ ನಾನು ಈ ಜನ್ಮದಲ್ಲೇ ತೀರಿಸಬೇಕು ಅಂತ ಇದ್ದೀನಿ. ನೀವು ಏನೇ ಹೇಳಿದ್ರೂ ನಡೆಸ್ಕೊಡ್ತೀನಿ. ಅದಕ್ಕೆ ಇವತ್ತು ನೀವು ಉಳಿಸಿರೋ ಈ ನನ್ನ ಪ್ರಾಣದ ಮೇಲಾಣೆ. ನಾನು ನಿಮ್ಮಿಂದ ಪಡೆದದಕ್ಕೆಲ್ಲ ಬೆಲೆ ಕೊಡೋಕ್ಕೆ ಸಿದ್ಧಳಿದ್ದೇನೆ. ಒಂದು ನನಗೆ ಸ್ಪಷ್ಟವಾಗಿ ಗೊತ್ತು, ಪ್ರೀತಿಗೆ ಬೆಲೆ ಪ್ರೀತಿನೇ. ಪ್ರೀತಿ ಇಲ್ಲದ ಮೇಲೆ ಕೊಡುವ ಏನು ಎಲ್ಲವೂ ಬೆಲೆ ಇಲ್ಲದಂತೆ ಆಗತ್ತೆ ತೆಗೆದುಕೊಂಡವ್ರಿಗೆ, ಅತಿ ದುಬಾರಿಯಾಗತ್ತೆ ಕೊಡುವವರಿಗೆ. ಮೇಘಳ ಮಾತಿಗೆ ಮುರುಳಿ ಮುಗುಳ್ನಗೆ ಬಾಣದಂತೆ ಇರಿದಿತ್ತು. ಮೇಘ, ನಿನ್ನನ್ನು ನನ್ನ ಪ್ರಾಣದಂತೆ ಪ್ರೀತಿಸ್ದೆ. ಪ್ರತಿ ಮನುಷ್ಯನಿಗೂ ಅವನ ಪ್ರಾಣ ಅತ್ಯಂತ ಪ್ರಿಯವಾದದ್ದು. ಅದನ್ನು ಉಳಿಸಿಕೊಳ್ಳಲು ನನ್ನ ಈ ಹೋರಾಟ. ನನ್ನ ಒಂದು ಬೇಡಿಕೆ ನಡೆಸ್ಕೊಡ್ತೀನಿ ಋಣ ತೀರ್ಸಕ್ಕೆ ಅಂದಿ ಅಲ್ವಾ? ಈಗಲೇ ಕೇಳಲ ಅಥವಾ ನೀನು ಹೇಳ್ದಾಗ ಕೇಳಲ? ಮುರಳಿಯ ಪ್ರಶ್ನೆಗೆ ಮೇಘಳ ಕಣ್ಣಲ್ಲಿ ನೀರಿತ್ತು. ಇಲ್ಲ, ಇಲ್ಲೇ ಈಗಲೇ ಕೇಳಿ, ನನ್ನ ಪ್ರಾಣ ಕೊಟ್ಟಾದರೂ ನಡೆಸ್ಕೊಡ್ತೀನಿ. ಮೇಘ, ನಿನ್ನ ಮನದಲ್ಲಿ ಏನಿತ್ತೋ ಅದೆಲ್ಲ ಮರೆತು ಬಿಡು. ಮುಗಿದ ಬದುಕನ್ನು ಬದಲಾಯಿಸೋಕ್ಕಾಗಲ್ಲ. ನಿನಗಾಗಿ ಈ ನಾನು ಕಾಯ್ತಾ ಇದ್ದೀನಿ. ಮುಂದೆ ಹೊಸ ಬದುಕನ್ನು ಇಬ್ಬರೂ ಸೇರಿ ಪ್ರಾರಂಭಿಸೋಣ. ನಿನ್ನ ಮನಸ್ಸನ್ನು ಬದಲಾಯಿಸೋಕ್ಕೆ ನಾನು ಧೈರ್ಯ, ದೂರದೃಷ್ಟಿ ಬುದ್ಧಿ ಮತ್ತು ಕಾರ್ಯಕುಶಲತೆ ಇಷ್ಟನ್ನು ಬಳಸಿದ್ದಲ್ಲದೆ ನನ್ನ ಪ್ರಾಣವನ್ನು ಪಣವಾಗಿ ಇಡಬೇಕಾಗಿ ಬಂತು. ನೀನು ಮಾಡ್ತಿರೋ ಕೆಲಸ ನೀನು ಹುಟ್ಟೋಕ್ಕೆ ಮೊದಲು ಬೇಕಾಷ್ಟು ಜನ ಮಾಡಿದ್ದಾರೆ. ನೀನು ಇಲ್ಲವಾದ ನಂತರನೂ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಆ ಕೆಲಸ ಮಾಡುವ ಜನರು ಇರ್ತಾರೆ ಅನ್ನೋ ವಾಸ್ತವ ನೀನು ತಿಳ್ಕೊ. ಜೀವನದಲ್ಲಿ ದೂರುಗಳು ಬೇಡ. ಆದ್ದರಿಂದ ನೀನೀಗ ಮಾಡ್ತಾ ಇರೋ ಕೆಲಸದಿಂದ ನಿನಗೆ ಬರೋ ಹಣ ಮತ್ತು ಹೆಸರು ಎರಡರಿಂದನೂ ನಿನಗೆ ಹೆಚ್ಚಿನ ಉಪಯೋಗ ಏನೂ ಆಗಲ್ಲ. ಈ ಮನ್ನಣೆಗಿಂತನೂ ಉತ್ತಮ ಮೌಲ್ಯಗಳ ಬರಹ ನಿನ್ನಿಂದ ಬಂದರೆ ಓದಿದ ಮನದಲ್ಲಿ ಬರಹಗಾರರ ಬಗೆಗೆ ಮೂಡುವ ಅಭಿಮಾನ ಇದಕ್ಕಿಂತ ಅತಿ ದೊಡ್ಡ ಮನ್ನಣೆ. ಓದುಗರು ನಿನ್ನ ಬರಹಗಳಿಂದ ಪ್ರಭಾವಿತರಾಗಿ ಏನೇ ಸಂಭವಿಸಿದ್ರೂ ಕುಗ್ಗದೆ ಮನಸ್ಸಿಗೆ ಶಕ್ತಿ ಪಡ್ಕೊಂಡ್ರೆ ಅಲ್ಲಿ ನಿನಗೆ ಜಯದ ಹೆಮ್ಮೆ ಬರುತ್ತೆ. ಆಳವಾದ ಅನುಭವ, ಮಾನವೀಯತೆ, ಹೃದಯ ವೈಶಾಲ್ಯ, ಅನುಕಂಪ, ಅಂತಃಕರಣ, ಪ್ರೀತಿ ವಾತ್ಸಲ್ಯ ಇವುಗಳ ಪಾಠ ಇದ್ದರೆ ಸಾಹಿತ್ಯದಲ್ಲಿ ಉತ್ತಮವಾಗಿರುತ್ತೆ. ನಿನ್ನಲ್ಲಿರೋ ಬರಹದ ಶಕ್ತಿಯನ್ನು ಎಚ್ಚರಿಸಿ ಉತ್ತಮ ಬರಹಗಳನ್ನು ಹೊರತಗೊಂಡು ಬಾ. ಪತ್ರಿಕೋದ್ಯಮದಿಂದ ಸಮಾಜದಲ್ಲಿ ಜನಗಳಲ್ಲಿ ಬದಲಾವಣೆ ತರಬೇಕು ಅನ್ನೋ ನಿನ್ನ ಆಸೆ ಒಳ್ಳೆಯದೇ. ಅದನ್ನು ಮಾಡಬೇಕಾದ್ರೆ ಪ್ರತಿ ವ್ಯಕ್ತಿ ವೈಯಕ್ತಿಕವಾಗಿ ತಾನು ಬದಲಾಗಬೇಕು. ಹಾಗಿಲ್ಲದೆ ತಾನು ಮಾಡೋ ವೃತ್ತಿಯಲ್ಲಿ ಬದಲಾವಣೆ ತರಕ್ಕೆ ಖಂಡಿತ ಸಾಧ್ಯ ಇಲ್ಲ. ಮೊದಲು ನಾವು ಉತ್ತಮ ಮೌಲ್ಯಗಳನ್ನು ಅಳವಡಿಸ್ಕೊಂಡು ಆಮೇಲೆ ನಮ್ಮ ವೃತ್ತಿಯಲ್ಲಿ ಪ್ರಯತ್ನಿಸಿದ್ರೆ ಸಾಧ್ಯ ಆಗುತ್ತೆ. ನಾನೇನು ನಿನ್ನ ವೃತ್ತಿಯನ್ನೇ ಬಿಟ್ಟುಬಿಡು ಅಂತ ಹೇಳಲ್ಲ, ಆದರೆ ಆ ನಿನ್ನ ವೃತ್ತಿಯಲ್ಲಿ ಅಪಾಯ ಕ್ಷಣ ಕ್ಷಣವೂ ಎದುರಿಸಬೇಕಾಗಿರುವಂತಹ ಕೆಲಸನ ನಿಲ್ಲಿಸು. ಅದರಿಂದ ನನಗೆ ತೃಪ್ತಿ. ಒಪ್ಕೊಂತ್ಯಾ ಮೇಘ? ಕೈ ಚಾಚಿದ್ದ ಮುರಳಿ. ಮುರಳಿಯ ಮಾತಿಗೆ ಮೇಘ ಮೌನವಾದಳು. ನನ್ನ ಈ ಸಾಹಸದ ವೃತ್ತಿಯನ್ನೇ ಬಿಡು ಅನ್ನುತ್ತಿದ್ದಾನೆ. ನಾನು ಈ ಹಾದಿ ಆರಿಸಿಕೊಂಡಾಗಿನ ಆವೇಶದ ಮನಸ್ಥಿತಿ ಈಗ ಖಂಡಿತ ನನಗೆ ಇಲ್ಲ. ಆಗ ಎಲ್ಲರ ಮೇಲೆ ಕೋಪ, ಅಪ್ಪ, ಅಮ್ಮ, ಅಕ್ಕ, ಕಾರ್ತಿಕ, ಮುರಳಿ ಎಲ್ಲರ ಮೇಲೆ. ಈಗ ಮನಸ್ಸು ತಿಳಿಯಾಗಿದೆ. ಗುರಿಯನ್ನು ಸಾಧಿಸಲು ಸಾಗುವ ಬದುಕಿನ ದಾರಿಯಲ್ಲಿ ಎಷ್ಟೆಲ್ಲ ಬೆಳಕು, ಕತ್ತಲೆ, ಸುವಾಸನೆ, ಕೊಚ್ಚೆ ನಾತ, ಎಷ್ಟೆಲ್ಲ ಹೊಸ ದಿಕ್ಕಿನ ಹಾದಿಗಳು, ಎಷ್ಟೊಂದು ಬದುಕಿನಲ್ಲಿ ಆಮಿಷಗಳು, ಎಷ್ಟೆಲ್ಲ ಸಾಧ್ಯತೆಗಳು, ಏನೆಲ್ಲ ತೊಡಕುಗಳು. ಸಾಹಸಿ ವೃತ್ತಿಯಲ್ಲಿ ಸಾಧಿಸ್ತೀನಿ, ಸತ್ರು ಚಿಂತೆ ಇಲ್ಲ ಅಂತ ಅಂದ್ಕೊಂಡಿದ್ದೆ ನಾನು. ಸಾವು ಎದುರು ಬಂದು ನಿಂತಾಗ ಮಾಡಬೇಕಾದ ಕೆಲಸಗಳು ಇಷ್ಟೆಲ್ಲ ಇವೆಯಲ್ಲ, ಸತ್ತು ಹೋದರೆ ಉತ್ತಮವಾದದ್ದನ್ನು ಸಾಧಿಸಲು ಯಾವ ಬಂಧನವೂ ಇಲ್ಲ. ನಾವು ಎಲ್ಲದಕ್ಕೂ ಸಿದ್ಧವಾದಾಗ ಮಾತ್ರ ಸಾಧನೆಯ ಮೆಟ್ಟಿಲುಗಳು ಕಂಡಾವು. ಇಲ್ದಿದ್ರೆ ಕಾಲುಗಳು ಕುಸಿದು ಅಸಹಾಯಕತೆಯ ಪ್ರಪಾತಕ್ಕೆ ಬೀಳ್ತೀವಿ. ಎಲ್ಲರ ಹುಟ್ಟಿಗೆ ಅಂತ್ಯ ಸಾವೇ ಆದರೂ ಬದುಕಿ ಸಾರ್ಥಕವಾದದ್ದನ್ನು ಸಾಧಿಸಿ ಸಾಯಬೇಕು. ಅಪ್ಪನ ಮನ ನೋಯಿಸಿದೆ, ಅಮ್ಮನ ಕಣ್ಣಲ್ಲಿ ನೀರು ತರಿಸಿದೆ. ತಮ್ಮ ಮೌನವಾಗಿ ದೂರ ನಿಂತ. ಕಾರ್ತೀಕ್ ತಪ್ಪಿದೆ, ಕ್ಷಮಿಸು ಅಂತ ಕೈ ಮುಗಿದ. ಈ ಎಲ್ಲರೂ ತಿರುಗಿಸಲಾರದ ನನ್ನ ಮನಸ್ಸಿಗೆ ಪ್ರೀತಿಯ ಹೆಸರಿನಲ್ಲಿ ಪ್ರಾಣವನ್ನೇ ಅಡ್ಡವಾಗಿಟ್ಟು ಮುರಳಿ ನನ್ನ ಮನಸ್ಸನ್ನು ಪಣ ತೊಟ್ಟು ಬದಲಿಸಿದ್ದಾರೆ.
ಕಥೆಯ ಮುಂದುವರೆದ ಭಾಗ ಕೇಳಿ ಮುಂದಿನ ಸಂಚಿಕೆಯಲ್ಲಿ.